ಆದ್ರೆ ಹೆಣ್ಮಕ್ಳ ಬಗ್ಗೆ ಕಾಲೇಜಲ್ಲಿ ತೋರಿಸಕ್ಕಂತ ಏಕೈಕ ವ್ಯಕ್ತಿ ಅಂತ ಹೇಳರೆ ಏಕೈಕ ವ್ಯಕ್ತಿ ಅಂತ ಹೇಳರೆ ಅದು ಆರನಾರಾಯಣ ಅವರು ಅದು ಆರನಾರಾಯಣ ಅವರು ಶುಭ ಶನಿವಾರ ಹಾಗೂ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಎಲ್ಲರಿಗೂ ಶುಭಾಶಯಗಳು ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂತ ಕೇಂದ್ರ ಬಿಂದು ಆಗಿರ್ತಕ್ಕಂತ ಆಯ್ನವ್ರೆ ಹಾಗೂ ಹಿರಿಯ ನಾಯಕರಾದ ರಾಮ್ಲಿಂಗಣೆ ಸುಭಾಷ್ ಅಣ್ಣ ರಾಜೇಂದ್ರ ಗೌಡ್ರೆ ಹಾಗೂ ವೆಂಕಟೇಶ್ ಅವರೇ ನಾಗರಾಜ್ ರೆಡ್ಡಿ ಅವ್ರೆ ಸುರೇಶ್ ಅವ್ರೆ ಮುಂದೆ ಮುನ್ನೇಶ್ವರ್ ಅವ್ರೆ ಮಂಜುನಾಥ್ ಅವ್ರೆ ದಸರಾಮ್ ಅವ್ರೆ ನಜೀಲ್ ಅವ್ರೆ ನಯಾಜ್ ಅವ್ರೆ ಹಾಗೂ ಸುರೇಶ್ ಅವ್ನೇ ಪ್ರಕಾಶ್ ಅಣ್ಣ ಅವ್ರೆ ಇದಕ್ಕೆಲ್ಲ ಮಂಜುನಾಥ್ ಅವ್ರೆ ಹಾಗೂ ಉಮಾಶಂಕರ್ ಅವ್ರೆ ನಮ್ಮ ಸರಜ್ಞೇಗೌಡ್ರೆ ನಿಮಗೆಲ್ಲರೂ ಕೂಡ ಇಪ್ಪತ್ತನೇ ತಾರೀಕು ಇಪ್ಪತ್ನಾಲ್ಕನೇ ತಾರೀಕು ಏನು ಕಾರ್ಯಕ್ರಮ ಇದೆ ಇದನ್ನೆಲ್ಲ ಕೂಲಂಕೋಷವಾಗಿ ಫೈನಲ್ ಆಗಿ ನಮ್ಮ ಸರಜ್ಞೇಗೌಡ್ರೆ ಇದನ್ನು ತಿಳಿಸ್ತಾರೆ ನಮ್ಮ ಉದ್ದೇಶ ನಮ್ಮೆಲ್ಲರ ಉದ್ದೇಶ ಹಾಗೂ ಈ ಭವಿಷ್ಯನ್ನ ಭವಿಷ್ಯನ ಕಾಪಾಡ್ತಕ್ಕಂಥ ಉದ್ದೇಶ ಆಜಿನಾಯಣ ಅವರದ್ದು ಒಂದೇ ಒಂದು ಕಾರ್ಯಕ್ರಮ ದೀರ್ಘ ಸುಮಂಗಳಿಗುವ ಈ ದೀರ್ಘ ಸುಮಂಗಳಿಗುವ ಕಾರ್ಯಕ್ರಮ ನಮ್ಮ ಎಲ್ಲ ಅಕ್ಕ ತಂಗಿರ ಒಂದು ಭವಿಷ್ಯದ ಅವರ ಗಂಡನ ನೂರು ವರ್ಷ ಆಯಸ್ಸು ಚೆನ್ನಾಗಿರಬೇಕು ಅವ್ರ ಕುಟುಂಬದಲ್ಲೆಲ್ಲ ಕಷ್ಟ ನೋವುಗಳನ್ನು ಬಿಟ್ಟು ನೆಮ್ಮದಿಯಾಗಿರ್ಬೇಕು ಈ ತಾಲೂಕನ್ನು ಕಾಪಾಡ್ತಕ್ಕಂತ ನಾಯಕರು ಬಹಳಷ್ಟು ಜನ ಬಂದು ಹೋದ್ರು ಆದ್ರೆ ಹೆಣ್ಮಕ್ಳ ಬಗ್ಗೆ ಕಾಳಜಿ ತೋರ್ತಕ್ಕಂತ ಏಕೈಕ ವ್ಯಕ್ತಿ ಅಂತ ಹೇಳಿದ್ರೆ ಅದು ಆಜಿನಾಯಣ ಅವರು ಈ ಗೌರವ ಈ ಘನತೆ ಅವ್ರಿಗೆ ಸಲ್ಬೇಕಾಗುತ್ತೆ ದಯವಿಟ್ಟು ನೀವು ಮಾಡತಕ್ಕಂಥ ಕಾರ್ಯಕ್ರಮ ಇಪ್ಪತ್ನಾಲ್ಕನೇ ತಾರೀಖು ತಾರೀಕು ಯಾರೊಬ್ಬರು ಕೂಡ ಪಕ್ಷ ಭೇದ ಮರೆತು ಕಾಂಗ್ರೆಸ್ ಅವರು ಇವ್ರು ಬಿಜೆಪಿ ಅವರು ಜೆಡಿಎಸ್ ಅವರು ಅನ್ನೋದು ಬಿಟ್ಟು ನಿಮ್ಮ ಅಕ್ಕಪಕ್ಕದ ಮನೆಗಳಲ್ಲಿ ನಾವೇನ್ ವಾಲಂಟಿಯರ್ಸ್ ಅಂತ ನಾಲ್ಕು ನಾಲ್ಕು ಜನ ನಾವು ಈಗ ಆಯ್ಕೆ ಮಾಡಿದ್ದೀವಿ ಪ್ರತಿಯೊಬ್ಬರು ಕೂಡ ನಿಮ್ಮ ಮನೆಯ ಸುತ್ತ ನಾವು ದೇಶವನ್ನೆಲ್ಲ ಕ್ಲೀನ್ ಮಾಡಕ್ಕಾಗಲ್ಲ ದೇಶಕ್ಕೆಲ್ಲ ಸಹಾಯ ಮಾಡಕ್ಕಾಗಲ್ಲ ಪಕ್ಕದಲ್ಲಿರ್ತಕ್ಕಂತ ನಮ್ಮ ನಾಲ್ಕು ಮನೆ ಪಕ್ಕದಲ್ಲಿ ನಿಮ್ಮ ನಾಲಂಟೀರ್ಸ್ ನಾಲ್ಕು ಜನ ಏನಿದೀರಿ ಆ ಹಳಿಯ ಪ್ರತಿಯೊಂದು ಹಳಿಯ ಪ್ರತಿಯೊಂದು ಹೆಣ್ಣು ಕೂಡ ನಿಮ್ಮ ವಾಲಂಟೀರ್ಸು ಪ್ರತಿಯೊಂದು ಮನೆಯಲ್ಲೂ ಕೂಡ ಈ ವಿಷಯ ತಿಳಿಸಿ ಆದಿನಾರಾಯಣ್ ಮಾಡ್ಯಕ್ರಮ ಹೇಳಿ ಹೇಳಿ ಪ್ರತಿಯೊಬ್ಬರು ಕೂಡ ಅವರನ್ನು ಕರ್ತಕ್ಕಂತ ಒಂದು ಕಾರ್ಯಕ್ರಮ ಮಾಡ್ಬೇಕು ಅನ್ನೋದೇ ಅವ್ರ ಉದ್ದೇಶ ಆದ್ರ ನಿಮ್ಮಿಂದ ಏನ್ ಆಸೆ ಮಾಡಿದ ಅವ್ರ ನಿಮ್ಮಿಂದ ಯಾವುದು ಕೂಡ ಏನು ಕೇಳಿಲ್ಲ ಇದುವರೆಗೂ ಕೂಡ ಈ ಭಾಗದಲ್ಲಿ ನಿಂತು ಅವರು ಕೆಲವೇ ಅಂತರದಿಂದ ಸೋತಿದ್ರು ಕೂಡ ಇವತ್ತು ನಿಮ್ಮ ಒಂದು ಭವಿಷ್ಯಕ್ಕಾಗಿ ನಿಮ್ಮ ಒಂದು ಸೇವೆಗಾಗಿ ಸದಾ ದುಡಿತಾ ಇದಾರೆ ಅವ್ರದೋಸ ಸಮಯ ಬಂದಾಗ ನಾವೆಲ್ಲರೂ ಕೂಡ ದಯವಿಟ್ಟು ಒಂದ್ ಸಹಕಾರ ಮಾಡಿ ಅವ್ರ ನಮ್ ಕೈಯೆಲ್ಲ ಸೇವೆ ಮಾಡ್ಬೇಕನ್ನೋದೇ ನಮ್ಮ ಉದ್ದೇಶ ಆದ್ರಿಂದ ಎಲ್ಲಾರು ಕೂಡ ನಮ್ಮ ಅಕ್ಕ ತಂಗಿದ್ರು ಮುಂದೆ ಇರ್ತಕ್ಕಂಥ ಮಹಿಳಾ ನಾಯಕರು ಹಿಂಭಾಗದಲ್ಲಿರ್ತಕ್ಕಂಥದ್ದ ಎಲ್ಲಾ ನಾಯಕರು ವೇದಿಕೆ ಮೇಲೆ ತಕ್ಕದ ಎಲ್ಲಾ ಗೌರವಾನ್ವಿತ ಮಹಿಳಾ ನಾಯಕರು ಹಾಗೂ ನಮ್ಮ ನಾಯಕರು ಹಾಗೂ ನಮ್ಮ ಪತ್ರಕರ್ತರು ಕೂಡ ను అంద ఈ ఏడే మాకు ముగ్తాయి జై వింద్ జై కాంగ్రెస్